ನಮಸ್ಕಾರ ಈ ವಿಡಿಯೋ ನಮ್ಮ ಶಾಸಕರಾದ ಹರೀಶ್ ಪೂಂಜಾ ಅವರಿಗೆ ನೀವು ಬಹಳ ವಿಶ್ವಾಸದಿಂದ ಹೇಳ್ತಾ ಇದ್ದೀರಿ ಮಸೀದಿಯಲ್ಲಿ ಮಾರಕಾಸ್ತ್ರಗಳು ಇರ್ತವೆ ಅಂತ ಸರಿ ನೀವು ಶಾಸಕರಾಗಿದ್ರಿ ನಿಮ್ಮದೇ ಡಬಲ್ ಇಂಜಿನ್ ಸರ್ಕಾರ ಇತ್ತು ಕೇಂದ್ರದಲ್ಲಿ ರಾಜ್ಯದಲ್ಲಿ ಆವಾಗ ಒಂದು ದೂರು ಕೊಟ್ಟು ನೀವು ಮಸೀದಿಯೊಳಗೆ ತನಿಖೆ ಮಾಡಿ ಆ ಶಸ್ತ್ರಾಸ್ತ್ರಗಳನ್ನು ಸಾರ್ವಜನಿಕರಿಗೆ ತೋರಿಸಬೇಕಿತ್ತು ಆಗ್ಲಿ ತೊಂದರೆ ಇಲ್ಲ ನಾನು ಈ ವಿಡಿಯೋ ಮಾಡ್ತಾ ಇರೋದು ನಿಮಗೆ ಒಂದು ಡೈರೆಕ್ಟ್ ಚಾಲೆಂಜ್ ಒಂದು ಸವಾಲು ಹಾಕ್ಲಿಕ್ಕೆ ನಿಮ್ಮಲ್ಲಿ ದಮ್ಮು ತಾಕತ್ತು ಏನೇನಿದೆ ಅದೆಲ್ಲ ಇದ್ರೆ ನನ್ನ ಸವಾಲು ಸ್ವೀಕಾರ ಮಾಡಿ ನಾನು ಕರಾವಳಿಯಲ್ಲಿ ಬಹಳ ಸಮಯದಿಂದ ಕೋಮು ಸೌಹಾರ್ದತೆಗೋಸ್ಕರ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಸಹಬಾಳ್ವೆ ಎಂಬ ಸಂಘಟನೆಯ ಅಧ್ಯಕ್ಷರ ನೆಲೆಯಲ್ಲಿ ಕೂಡ ಬಹಳ ಕೆಲಸ ಮಾಡಿದಕ್ಕೆ ನನಗೆ ಎಲ್ಲಾ ಧರ್ಮದ ಧಾರ್ಮಿಕ ಮುಖಂಡರು ಕೂಡ ನನ್ನ ಮೇಲೆ ಬಹಳ ಆತ್ಮೀಯತೆ ಗೌರವ ಇರುವಂತಹವರು ಇದ್ದಾರೆ ನನ್ನ ಚಾಲೆಂಜ್ ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ನಾನು ಮಧ್ಯರಾತ್ರಿನೋ ಅಥವಾ ನೀವು ಕರೆದ ಸಮಯದಲ್ಲಿ ಬರ್ತೇನೆ ಮಂಗಳೂರಿಗೆ ಅಥವಾ ಎಲ್ಲಿ ಆಗ್ತದೆ ನೀವು ನನ್ನ ಕರ್ಕೊಂಡೋಗಿ ಅಲ್ಲಿ ತನಕ ನೀವು ಯಾವ ಮಸೀದಿ ಅಂತ ಹೆಸರು ಹೇಳಬೇಡಿ ಆಯ್ತು ಒಂದ್ ಅಥವಾ ಎರಡು ಮಸೀದಿಗೆ ನೀವು ಕರ್ಕೊಂಡೋಗಿ ಮಾರಕಾಸ್ತ್ರ ಇದೆ ಅಂತ ನಿಮ್ಮ ಬಳಿ ಮಾಹಿತಿ ಏನಿದೆ ಆ ಮಸೀದಿ ಹತ್ರ ಕರ್ಕೊಂಡೋಗಿ ಆ ಮಸೀದಿಯ ಬಾಗಿಲು ತೆಗೆಯುವಂತ ಜವಾಬ್ದಾರಿ ನಾನ್ ತಕೊಳ್ತೇನೆ ಅಲ್ಲಿ ಮಾರಕಾಸ್ತ್ರ ಸಿಕ್ಕಿತು ಹೌದಂತಾದ್ರೆ ನೋಡೋಣ ಅದನ್ನು ಕೂಡ ಅದಕ್ಕೆ ಏನು ಸರ್ಕಾರದಿಂದ ಆಗಬೇಕು ಮತ್ತೆ ಬೇರೆ ಯಾವ ಯಾವ ಮಸೀದಿ ಇದೆ ಬಹಿರಂಗ ಆಗ್ಲಿ ವಿಷಯ ಅಲ್ಲಿ ಯಾವುದೇ ರೀತಿಯ ಮಾರಕಾಸ್ತ್ರ ಅಥವಾ ಯಾವುದೇ ರೀತಿಯ ಗಲಭೆಗೋಸ್ಕರ ಸಂಚಾಕುವ ಕೆಲಸ ಮಾರಕಾಸ್ತ್ರ ಆಯುಧಗಳು ಸಿಗದಿದ್ರೆ ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ನೀವು ಈ ಸವಾಲನ್ನ ನೀವು ಸ್ವೀಕಾರ ಮಾಡಲಿಕ್ಕೆ ತಾಕತ್ತಿದ್ರೆ ಇದ್ರೆ ಧೈರ್ಯ ಇದ್ರೆ ನೈತಿಕತೆ ಇದ್ರೆ ನೀವು ಇದನ್ನ ಸ್ವೀಕಾರ ಮಾಡಿ ನನ್ನ ಮೊಬೈಲ್ ನಂಬರ್ ನೈನ್ ಏಟ್ ಫೋರ್ ಫೈವ್ ಫೋರ್ ಜೀರೋ ಸೆವೆನ್ ನಿಮ್ಮ ಕಾಲನ್ನು ನಾನು ನಿರೀಕ್ಷೆ ಮಾಡ್ತೇನೆ ಧನ್ಯವಾದಗಳು ಒಳ್ಳೆಯದಾಗಲಿ ಬರೀ ಈ ಹಿಂದೂ ಮುಸ್ಲಿಂ ಮಾಡಿ ಮಾಡಿ ಬಿಜೆಪಿಯ ಬಣ್ಣ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬಯಲಾಗಿದೆ ಇವತ್ತು ಉತ್ತರ ಪ್ರದೇಶದಲ್ಲೂ ಕೂಡ ಜನರಿಗೆ ಅರ್ಥ ಆಗಿದೆ ಇನ್ನು ಸ್ವಲ್ಪ ಸಮಯದಲ್ಲಿ ಕರಾವಳಿಯವರಿಗೂ ಕೂಡ ಅರ್ಥ ಆಗ್ತದೆ ನಿಮ್ಮ ಅಂಗಡಿಗಳು ಮುಚ್ಚುತ್ತವೆ ಆದರೆ ನೀವು ಎಲ್ಲಿ ತನಕ ಆತರ ಮಾತಾಡ್ತೀರಾ ನನ್ನಂತವರು ಇಲ್ಲಿ ಇದ್ದಾರೆ ಸೌಹಾರ್ದತೆಗೋಸ್ಕರ ಕೆಲಸ ಮಾಡ್ತೇವೆ ನೀವು ಈ ಚಾಲೆಂಜ್ ಅನ್ನು ಸ್ವೀಕಾರ ಮಾಡಿ ನಿಮ್ಮ ಫೋನ್ ಥ್ಯಾಂಕ್ ಯು ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸ್ಬೇಕೆ ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ